ಓಂ ಶಾಂತಿ. ಬ್ರಹ್ಮಾಂಡದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಬ್ರಹ್ಮಾಂಡ ನಾವು ಏನು ಕೊಡ್ತೀವೋ ಅದು ವಾಪಸ್ ಕೊಡುತ್ತೆ. ಭಗವಂತ ನಮಗೆ ಬುದ್ಧಿಶಕ್ತಿ ಕೊಟ್ಟಿದ್ದಾರೆ, ಇಂಗ್ಲೀಷಲ್ಲಿ will power ಅಂತಾರೆ. ತರ್ಕ ಮಾಡೋಕ್ಕೆ ಬುದ್ಧಿ ಕೊಟ್ಟಿದ್ದಾರೆ, ಆದರೆ ಬ್ರಹ್ಮಾಂಡಕ್ಕೆ ಏನು ಕೊಟ್ಟಿಲ್ಲ. ಅದು ಏನು ತರ್ಕ ಮಾಡಲ್ಲ. ನಾನು ಏನು ಹೇಳ್ತೀನೋ ಅದು ವಾಪಸ್ ಕೊಡುತ್ತೆ. ನಾನು ಹಣ ಬೇಕು ಅಂದರೆ ಹಣ ಕೊಡುತ್ತೆ. ನಾನು ಇವ್ರಿಗೆ ಹಾನಿ ಆಗಬೇಕು ಇಂಥವ್ರಿಗೆ ಅಂದಾಗ ಹಾನಿ ಉಂಟು ಮಾಡುತ್ತೆ. ಆದರೆ ಹಾನಿ ಉಂಟು ಮಾಡಬೇಕಾಗಿರೋದು ಅವ್ರಿಗಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನನಗೆ ಹಾನಿ ಮಾಡುತ್ತೆ ಫಸ್ಟ್. ಅವರ ಲೆಕ್ಕಾಚಾರದಲ್ಲಿದ್ದರೆ ಮಾತ್ರ ಅದು ಅವ್ರಿಗೆ ಹಾನಿ ಆಗೋದು. ಆದರೆ ನಾವು ಅವ್ರಿಗೆ ಹಾನಿ ಆಗಲಿ ಅಂತಂದರೆ ಮಾಡಿದ್ದುಣ್ಣೋ ಮಹಾರಾಯ ಅಂತ ಅದು ನನಗೆ ಆಗೋದು. ಸೊ ನಾನು ಏನು ಕೊಡ್ತೀನೋ ಅದು ನನಗೆ ವಾಪಸ್ ಬಂದೇ ಬರುತ್ತೆ. ಆಕರ್ಷಣೆಯ ಕಾನೂನು ಮತ್ತು ತಿರಸ್ಕಾರದ ಕಾನೂನು ಎಲ್ಲವೂ ಈ ಬ್ರಹ್ಮಾಂಡದಲ್ಲಿದೆ. ನಾವು ಭಾಳ ಇಷ್ಟಪಟ್ಟರು ಅದು ನಮಗೆ ಸಿಗುತ್ತೆ. ನಾವು ಯಾರನ್ನಾರು ಬಹಳ ತಿರಸ್ಕಾರ ಮಾಡಿದ್ವಿ, ದ್ವೇಷಿಸ್ತೀವಿ ಅಂದರೂ ಕೂಡ ಅದು ನನಗೆ ವಾಪಸ್ ಬರುತ್ತೆ. ನಾನು ಏನು ಮಾಡ್ತೀನೋ ಅದು ನನಗೆ ವಾಪಸ್ ಬರುತ್ತೆ. ಲಾಯರ್ ಅಕ್ಕ ಅವ್ರಿಗೆ ಗೊತ್ತಿರತ್ತೆ, ನಾವು ಬೇಕಾದ್ರೆ ಜಡ್ಜ್ಗಳಿಗೆ ಸುಳ್ಳು ಸಾಕ್ಷಿಗಳು ಹೇಳಿ ಮೋಸ ಮಾಡ್ಬೋದು, ಸಾಕ್ಷಿಗಳ ಮೂಲಕ ಜಡ್ಜ್ಗಳ ತೀರ್ಪನ್ನು ಬದಲಾಯಿಸುವಂತೆ ಮಾಡ್ಬೋದು. ಆದರೆ ಈ ಬ್ರಹ್ಮಾಂಡ ಯಾರ ಸಾಕ್ಷಿನೂ ಕೇಳಲ್ಲ. ನಾನೇ ಹೇಳಿರ್ತೀನಿ ನನಗಿಂಥದ್ದು ಬೇಕು ಅಂತ, ಬಟ್ ಅದಕ್ಕಲ್ಲ ಹಂಗಲ್ಲ, ಇದಕ್ಕೋಸ್ಕರ ಬೇಕಿತ್ತು, ಅದಕ್ಕೋಸ್ಕರ ಬೇಕಿತ್ತು, ಈ ಕಾರಣದಿಂದ ಅವ್ರಿಗೆ ಕೆಟ್ಟದಾಗ್ಲಿ ಅಂತ ಬಯಸಿದ್ದೆ, ಈ ಕಾರಣಗಳನ್ನೇನೂ ಕೇಳಲ್ಲ ಈ ಬ್ರಹ್ಮಾಂಡ. ನೀನು ಹೇಳಿದೀಯಾ, ನಿನಗೆ ವಾಪಸ್ ಕೊಡ್ತಿದ್ದೀನಿ ಅಷ್ಟೇ ಅದಕ್ಕೆ ಗೊತ್ತಿರೋದು. ಹಾಗಾಗಿ ನಾವು ಏನೇ ಮಾತಾಡಿದ್ರು, ಸಂಕಲ್ಪ ಮಾಡಿದ್ರು ಕೂಡ, ಕರ್ಮ ಮಾಡಿದ್ರು ಕೂಡ, ಒಳ್ಳೇದನ್ನೇ ಮಾಡಿದ್ರೆ ಈ ಬ್ರಹ್ಮಾಂಡ ನನಗೆ ಯಾವಾಗಲೂ ಒಳ್ಳೇದನ್ನೇ ಕೊಡುತ್ತೆ. ನಾವೇನು ಮಾಡ್ತೀವಿ, ಹೇಗೇಗೋ ಕರ್ಮಗಳನ್ನ ಮಾಡಿಬಿಡ್ತೀವಿ. ಕೆಲವೊಂದು ಸರಿ ಹೊರಗಡೆ ನೋಡಲಿಕ್ಕೆ ನಾವು ಭಾಳ ಒಳ್ಳೆಯವರು, ಹೊರಗಡೆ ಏನೂ ಕೆಟ್ಟ ಕರ್ಮಗಳನ್ನ ಮಾಡೇ ಇರೋದಿಲ್ಲ. ಆದರೆ ಒಳಗಡೆ ಸಂಕಲ್ಪದಲ್ಲಿ ಅನೇಕರಿಗೆ ಕೆಡುಕನ್ನು ಬಯಸ್ತೀವಿ ಅಥವಾ ಅನೇಕರನ್ನ ತಿರಸ್ಕಾರ ಮಾಡ್ತಾ ಇರ್ತೀವಿ. ಕೆಡುಕು ಬಯಸೋದು ದೂರದ ಮಾತು, ತಿರಸ್ಕಾರ ಬಹಳ ಮಾಡ್ತಾ ಇರ್ತೀವಿ, ಅವ್ರ ಬಗ್ಗೆ ಕಿರಿಕಿರಿ ಉಂಟು ಮಾಡ್ಕೋತಾ ಇರ್ತೀವಿ. ಈ ಸೂಕ್ಷ್ಮ ಚೆಕಿಂಗ್ ಮಾಡ್ಕೋಬೇಕು. ಆಮೇಲೆ ಹೇಳ್ತೀವಿ, ಓ ನನಗೆ ಯಾಕೆ ಹಿಂಗಾಯ್ತು, ನಾನು ಯಾರಿಗೂ ಏನೂ ಮಾಡಿಲ್ಲ ಅಂಥೇಳಿ. ಉದಾಹರಣೆಗೆ ನಮ್ಮ ಮನೆಗೆ ಯಾರೋ ಅತಿಥಿ ಬಂದಿರ್ತಾರೆ, ನಮಗೆ ಇಷ್ಟ ಇರೋದಿಲ್ಲ ಅಂದ್ಕೊಳ್ಳಿ. ಆದರೂ ನಾನು ಅವ್ರಿಗೆ ತೋರಿಸ್ಕೊಳ್ದಲ್ಲೇ ಎಲ್ಲ ರೀತಿಯ ಅಡುಗೆಗಳನ್ನ ಮಾಡಿ ಬಡಿಸಿರ್ತೇನೆ.
ಅವರು ಖುಷಿಯಾಗಿ ಎಲ್ಲವನ್ನೂ ಊಟ ಮಾಡ್ತಾರೆ, ತುಂಬ ರುಚಿಯಾಗೂ ಇರುತ್ತೆ, ಹೊಗಳ್ತಾರೆ. ಆದರೆ ವಾಪಸ್ ಹೋದಾಗ ಅವ್ರ ಮನಸ್ಸಲ್ಲಿ ಒಂದು ಸಂತೃಪ್ತಿ ಏನಾಗಬೇಕಾಗಿತ್ತು ಈ ಭೋಜನದಿಂದ, ಅದಾಗೋದಿಲ್ಲ. ಅವ್ರಿಗೆ ಸ್ವಲ್ಪ ಕಿರಿಕಿರಿಯ ಅನುಭವ ಆಗತ್ತೆ. ಅವರು ನೆಕ್ಸ್ಟ್ ನಾನು ಅವ್ರ ಮನೆಗೆ ಹೋದಾಗ ಆ ಒಂದು ಕಿರಿಕಿರಿಯ ಅನುಭವದ ಸ್ಮೃತಿಯಲ್ಲೇ ಅಡುಗೆ ಮಾಡ್ತಾರೆ. ಅಂದರೆ ಅವ್ರಿಗೆ ಖುಷಿಯಿಂದ ಅವರು ಇಷ್ಟು ಭೋಜನವನ್ನ ಕೊಟ್ಟಿದ್ರು, ನಾನು ಅಷ್ಟು ಕೊಡಬೇಕು ಅನ್ನೋ ಇಚ್ಛೆಗಿಂತ ಹೆಚ್ಚಾಗಿ ಒಂದೇನೋ ಕಸಿವಿಸಿ ಅವ್ರಿಗೆ ಅನುಭವ ಆಗ್ತಿರುತ್ತೆ. ಯಾಕಂದ್ರೆ ಅವ್ರು ನಮ್ಮನೆಗೆ ಬಂದಾಗ ಏನು ಅನುಭವಿಸಿದ್ರು ಅದು ಅವ್ರಿಗೆ ಸ್ಮೃತಿಯಲ್ಲಿ ಇರುತ್ತೆ. ಅವ್ರು ಹಾಗೆ ಮಾಡಬೇಕು ಅಂತ ಏನು ಅನ್ಕೊಂಡಿರಲ್ಲ, ಆದರೂ ಆ ರೀತಿ ಆಗತ್ತೆ. ಯಾಕಂತಂದ್ರೆ ಈ ಬ್ರಹ್ಮಾಂಡ ಏನ್ ಮಾಡುತ್ತೆ, ಹೌದು, ಆದ್ರೆ ಈ ಬ್ರಹ್ಮಾಂಡ ಏನ್ ಮಾಡುತ್ತೆ, ಈಗ ನಾನು ಆ ಥರ ಸಂಕಲ್ಪ ಹಾಕಿರೋದ್ರಿಂದ ನನಗೆ ಅಂತಹದೇ ಸಂಕಲ್ಪ ಹಿಂತಿರುಗಿ ಬರುತ್ತೆ. ಅಂದ್ರೆ ನಾನು ಕಸಿವಿಸಿಯಿಂದ ಇಷ್ಟವಿಲ್ದಲೆ ತಿರಸ್ಕಾರದಿಂದ ಕೆಲಸ ಮಾಡಿ ಕೊಟ್ಟಾಗ ನನಗೆ ರಿಟರ್ನ್ ಅಂಥದ್ದೇ ಬರೋದು. ನಮ್ಗೆ ಗೊತ್ತಾಗತ್ತೆ ಅವ್ರು ಮಾಡ್ತಾ ಇರೋದು ಎಷ್ಟು ತಿರಸ್ಕಾರದಿಂದ ಮಾಡ್ತಾ ಇದ್ದಾರೆ, ನಾವು ಯಾಕಾರು ಇವ್ರ ಮನೆಗೆ ಬಂದ್ವು ಏನ್ ಕತೆನೋ ಅನ್ನೋ ಥರ ಆಗತ್ತೆ. ಅದೇ ರೀತಿಯಾಗಿ ಕೆಲವ್ರು ಹೇಳ್ತಾರೆ, ನನ್ನ ದ್ವೇಷ ಕಟ್ಕೊಂಡ್ಬಿಟ್ರೆ ನೀವು ಹಾಳಾಗ್ತೀರಾ ಅಂತ ಸಂಕಲ್ಪ ಕೂಡ ಹೇಳ್ತಾ ಇರ್ತಾರೆ. ಅವ್ರ ಕಣ್ಣೆದುರಿಗೆ ಅವರು ಹಾಳಾಗೋದನ್ನು ನೋಡ್ತಾರೆ, ಅವರು ಅನ್ಕೋತಾರೆ, ನಾನ್ ನೋಡ್ದ ನನ್ನ ಸಂಕಲ್ಪ ಎಷ್ಟು ಸ್ಟ್ರಾಂಗ್ ಇದೆ, ನನ್ ದ್ವೇಷ ಕಟ್ಕೊಂಡ್ರೆ ಹಾಳಾಗ್ತೀರಾ. ಜ್ಞಾನದಲ್ಲಿ ಇರೋರು ಕೂಡ ಮಾತೆಯರು ಕೆಲವ್ರು ಮಾಡ್ತಾ ಇದ್ದಾರೆ. ಸ್ವಲ್ಪ ಗಮನಿಸಿ, ಈ ತರ ಮಾಡಕ್ ಹೋಗ್ಬೇಡಿ, ಯಾಕೆಂದ್ರೆ ವಾಪಸ್ ನಿಮ್ಗೆ ಬರೋದದು. ಭಲೆ ನಿಮ್ ಸಂಕಲ್ಪದಿಂದ ಆಗಿದೆ ಅನ್ನಿಸ್ಬೋದು, ಆದರೆ ಅವ್ರ ಕರ್ಮದ ಲೆಕ್ಕಾಚಾರ ಇರೋದ್ರಿಂದ ಕೂಡ ಆಗಿರುತ್ತೆ. ಅಕಸ್ಮಾತ್ ನಿಮ್ ಸಂಕಲ್ಪದಿಂದನೇ ಅದೇನಾರ ಆಗಿದ್ರಂತೂ ಡಬಲ್ ವಾಪಸ್ ಬರುತ್ತೆ. ಯಾಕಂದ್ರೆ ನೀವು ಇನ್ನೊಬ್ಬರಿಗೆ ಹಾನಿಯನ್ನು ಉಂಟು ಮಾಡಿದ್ದೀರಾ, ಅದ್ರ ಕರ್ಮದ ಫಲನೂ ವಾಪಸ್ ಬರುತ್ತೆ. ಇನ್ನೊಂದು, ನೀವು ನೆಗೆಟಿವ್ ಸಂಕಲ್ಪ ಶಾಪವನ್ನ ಕೊಟ್ಟಿದ್ದೀರಾ, ಆ ಶಾಪ ಬ್ರಹ್ಮಾಂಡಕ್ಕೆ ಹೋಗುತ್ತೆ, ಬ್ರಹ್ಮಾಂಡ ಕೂಡ ವಾಪಸ್ ಬರುತ್ತೆ. ಇಲ್ಲಿ ಗಮನಿಸಬೇಕಾದ ವಿಚಾರವೇನೆಂದ್ರೆ, ಪರಮಾತ್ಮ ಯಾರಿಗೂ ಶಾಪ ಕೊಡಲ್ಲ. ನಮ್ಮ ಕರ್ಮಗಳು, ನಮ್ಮ ಸಂಕಲ್ಪಗಳು ನಮಗೆ ರಿಟರ್ನ್ ಬರ್ತಾ ಇದ್ದಾವೆ, ಹಿಂತಿರುಗಿ ಬರ್ತಿದ್ದಾವೆ. ಅವು ವರವಾಗಿ ಬರ್ಬೋದು, ಇಲ್ಲ ಶಾಪವಾಗಿ ಬರ್ಬೋದು. ನಾವು ಎಲ್ಲವನ್ನೂ ಬಾಬಾ ಮಾಡ್ತಿದ್ದಾರೆ, ಬಾಬಾ ಮಾಡ್ತಿದ್ದಾರೆ, ಶಾಪನೂ ಬಾಬಾ ಕೊಡ್ತಾರೆ. ಶಾಪ ಬಾಬಾ ಕೊಡಲ್ಲ ಅಂತ ನಮಗಂತೂ ಜ್ಞಾನಕ್ಕೆ ಬಂದ್ಮೇಲೆ ಗೊತ್ತಾಗಿದೆ. ಬಟ್ ನೆಗೆಟಿವ್ ಯಾಕೆ ಆಗ್ತಾ ಇದೆ ನಮ್ಮ ಜೀವನದಲ್ಲಿ, ಕೆಟ್ಟದ್ದು ಯಾಕೆ ನಡೀತಾ ಇದೆ ಅಂದ್ರೆ, ಯಾಕಂದ್ರೆ ನಾವು ಸಂಕಲ್ಪದ ರೂಪದಲ್ಲಿ ಮಾಡಿದ್ದೀವಿ. ನಾವು ಹಾಕೋ ಪ್ರತಿ ಸಂಕಲ್ಪವು ಈ ಬ್ರಹ್ಮಾಂಡದ ಪ್ರತಿಯೊಂದು ಗ್ರಹ ನಕ್ಷತ್ರವನ್ನು ಮುಟ್ಟಿ ಬ್ರಹ್ಮಾಂಡದ ಅಂಚಿನವರೆಗೆ ಕೊನೆಯ ತನಕ ಹೋಗುತ್ತೆ. ಪ್ರತಿಯೊಂದು ಸಂಕಲ್ಪನೂ ಹೋಗುತ್ತೆ, ನೆನಪಿರಲಿ. ಅದು ಎಷ್ಟು ಆಳವಾಗಿ ಸಂಕಲ್ಪ ಹಾಕ್ತೀವೋ ಅಷ್ಟು ದೂರ ತೀವ್ರತೆಯಿಂದ ಹೊರಟೋಗುತ್ತೆ, ಮತ್ತೆ ಎಷ್ಟು ಹೋಗುತ್ತೋ ಅಷ್ಟು ವಾಪಸ್ ಬರುತ್ತೆ.
ಕೆಲವೊಂದು ಸಂಕಲ್ಪಗಳು ಮಂಗಳ ಗ್ರಹಕ್ಕೆ ಜಾಸ್ತಿ ಹೊಡೆದಿರತ್ತೆ, ಕೆಲವೊಂದು ಗುರುಗ್ರಹಕ್ಕೆ ಜಾಸ್ತಿ ಹೊಡೆದಿರತ್ತೆ, ಅವೆಲ್ಲ ನಮಗೆ ರಿಟರ್ನ್ ಬರುತ್ತವೆ. ಆದರೆ ನಾವೇನು ಹೇಳ್ತೀವಿ, ಗ್ರಹಗತಿ ಸರಿ ಇಲ್ಲ, ಮಂಗಳ ಗ್ರಹ ದೋಷ, ಈ ದೋಷ, ಆ ದೋಷ ಅಂತ ಗ್ರಹಗಳ ಮೇಲೆ ಹಾಕ್ತೀವಿ. ಗ್ರಹಗಳನ್ನು ದೂಷಿಸುವುದು ಬೇಡ. ಇಷ್ಟು ವರ್ಷ ನಾವೇನಾದ್ರು ನಕ್ಷತ್ರ ಗ್ರಹಗಳನ್ನ ದೂಷಿಸಿದ್ದೇ ಆಗಿದ್ದರೆ ದಯವಿಟ್ಟು ಕ್ಷಮೆ ಕೇಳಬೇಕು. ಯಾಕಂತಂದ್ರೆ ನಾವೇನು ಸಂಕಲ್ಪ ಹಾಕಿರ್ತೀವೋ ಅದೇ ರಿಟರ್ನ್ ಬರೋದು. ನಾನೇನು ಕರ್ಮ ಮಾಡಿರ್ತೀನೋ ಅವೆಲ್ಲ ಕರ್ಮಗಳು ಹೋಗ್ಬಿಟ್ಟು ಅಲ್ಲೆಲ್ಲೋ ಸೇವ್ ಆಗಿರುತ್ತೆ. ನಾನು ಹುಟ್ಟಿದ ನಕ್ಷತ್ರದ ಅನುಗುಣವಾಗಿ ಅವೆಲ್ಲ ವಾಪಸ್ ನನಗೆ ಬಂದಿರುತ್ತೆ. ನೆಕ್ಸ್ಟ್ ಜನ್ಮದಲ್ಲಿ ನಾನು ಮಾಡಿದ್ದೆ ನನಗೆ ವಾಪಸ್ ಬರ್ತಿದೆ. ಅವು ಅನ್ನೆಸರಿಯಾಗಿ ನಮ್ಮ ಕೆಟ್ಟ ಸಂಕಲ್ಪಗಳು ಪಾಪ ಅವುಗಳು ಸೇವ್ ಮಾಡಿ ಇಟ್ಕೋಬೇಕು, ಸ್ಟೋರ್ ಮಾಡಿ ಇಟ್ಕೋಬೇಕು ಅಂದಾಗ ಅದ್ರದ್ದು ಬೋಜ್ ಅಂದರೆ ಹೊರೆ ಕೂಡ ನಮ್ಮ ಮೇಲೆ ಬೀಳುತ್ತೆ. ಹಾಗಾಗಿ ಸದಾ ಒಳ್ಳೆಯ ಸಂಕಲ್ಪವನ್ನೇ ಹಾಕಬೇಕು. ನಮ್ಮ ಪ್ರತಿ ಸಂಕಲ್ಪಕ್ಕೆ ನಾವೇ ಜವಾಬ್ದಾರರು. ಅದೇ ರೀತಿ ನಮಗೆ ಏನೇನು ನಮ್ಮ ಜೀವನದಲ್ಲಿ ಬರ್ತಾ ಇದೆ ಅದೆಲ್ಲದಕ್ಕೂ ನಾವೇ ಜವಾಬ್ದಾರರು. ಇನ್ನು ಸಿಂಪಲ್ ಉದಾಹರಣೆ ಅಂತಂದರೆ, ಯಾರ್ದೋ ಮನೇಲಿ ಮಕ್ಕಳು ಸರಿ ಅಪ್ಪ ಅಮ್ಮ ಹೇಳಿದ ಹಾಗೆ ಕೇಳ್ತಿಲ್ಲ, ಅದು ನಮ್ಮ ಕಿವಿಗೆ ಬೀಳುತ್ತೆ. ತುಂಬ ಸರ್ವೇ ಸಾಮಾನ್ಯವಾಗಿ ಜನರು ಬಾಯಲ್ಲಿ ಬಂದ್ಬಿಡುತ್ತೆ, ನನ್ನ ಮಗ ಏನಾರು ಹಂಗೆ ಮಾಡಿದರೆ ಸಿಗದ್ ತೋರಣ ಕಟ್ತಾ ಇದ್ದೆ ಅಂತ, ಅಥವಾ ನಾನು ಏನು ಮಾಡ್ತಿದ್ದೆ ನೋಡ್ಕೊಳ್ಳಿ, ಹಂಗೆ ಹೊಡಿತಿದ್ದೆ ಹಿಂಗೆ ಹೊಡಿತಿದ್ದೆ ಅಂತ ಈ ರೀತಿಯಾಗಿ ಮಾತಾಡ್ಬಿಡ್ತಾರೆ. ಬ್ರಹ್ಮಾಂಡ ಎಷ್ಟು ಮುಗ್ಧ ಅಂದರೆ, ಓಹೋ ಇವ್ರು ಯಾವುದೋ ಅವಕಾಶವನ್ನ ಬಯಸ್ತಾ ಇದ್ದಾರೆ, ತಗೋ ನಿಮ್ಗೆ ಈ ಅವಕಾಶ ಕೊಡ್ತೀನಿ ಅಂತ ನಮ್ಮ ಮನೆಯಲ್ಲಿ ನಮ್ಮ ಮಗನ ಕೈಲಿ ಆ ರೀತಿಯ ಒಂದು ಕೃತ್ಯವನ್ನ ಮಾಡಿಸುತ್ತೆ. ಅಂತ ಎಲ್ಲ ಸೀನ್ಗಳು ರಚನೆ ಆಗತ್ತೆ. ಆ ರಚನೆ ಆದಾಗ ನೋಡೋಣ ನೀನು ಇದನ್ನು ಸರಿ ಮಾಡ್ತೀನಿ ಅಂದೆಲ್ಲ ಮಾಡು ಅಂತ ನಮಗೆ ಸವಾಲು ಒಡ್ಡಿದ್ವಲ್ಲ ಬ್ರಹ್ಮಾಂಡಕ್ಕೆ, ಬ್ರಹ್ಮಾಂಡ ಅವಕಾಶ ಕೊಡುತ್ತೆ. ಆದರೆ ನಾವು ನಿಜಕ್ಕೂ ಸಿಗತ್ ತೋರಣ ಕಟ್ಟಕ್ಕಾಗತ್ತಾ ಅಥವಾ ಮಗನ ಹೊಡಿಯೋಕ್ಕಾಗತ್ತಾ? ಆಗಲ್ಲ. ಆದರೆ ಗೊತ್ತಿದ್ದೋ ಗೊತ್ತಿಲ್ಲದೆಲ್ಲನೂ ಇಂಥ ಸಂಕಲ್ಪಗಳಾಗಿ ಅಂಥ ಒಂದು ಪರಿಸ್ಥಿತಿಯನ್ನು ನಮ್ಮ ಜೀವನಕ್ಕೆ ತಂದ್ಕೊಂಡ್ಬಿಡ್ತೀವಿ. ಎಷ್ಟೋ ಸರಿ ಯಾರ್ದೋ ಮನೇಲಿ ಗಂಡ ಹೆಂಡತಿ ಜಗಳ ನೋಡಿ, ಇಲ್ಲಪ್ಪ ನನ್ನ ಮದುವೆನೇ ಆಗಲ್ಲ, ಗಂಡಸರೆಲ್ಲ ಹಿಂಗೆ ಹೆಂಗಸರೆಲ್ಲ ಹಿಂಗೆ, ಇಂಥ ಒಂದು ಸಂಕಲ್ಪಗಳು, ನೆಗೆಟಿವ್ ಸಂಕಲ್ಪಗಳು ಎಷ್ಟು ನಮ್ಮ ಬುದ್ಧಿಯಲ್ಲಿ ಇಟ್ಕೊಂಡಿರ್ತೀವಿ ಅಂದರೆ, ಮುಂದಿನ ಒಂದು ಜನ್ಮದಲ್ಲಿ, ಈ ಜನ್ಮ ಕೆಲವರಿಗೆ ಈ ಜನ್ಮದಲ್ಲೂ ಮದುವೆ ಆಗಲ್ಲ, ಆ ಕಾರಣದಿಂದಾಗಿ ಮಕ್ಕಳಾಗಲ್ಲ. ಇನ್ನು ಕೆಲವರಿಗೆ ಮುಂದಿನ ಜನ್ಮದಲ್ಲಿ ಅವ್ರಿಗೆ ಮದುವೆನೇ ಆಗಬಾರ್ದು ಅನ್ನೋ ಒಂದು ಜಾತಕ ಇಟ್ಕೊಂಡು ಅವರು ಹುಟ್ಟಿರ್ತಾರೆ. ಯಾಕೆಂದರೆ ಅವ್ರ ಸಂಕಲ್ಪ ಈ ರೀತಿ ಸ್ಟ್ರಾಂಗ್ ಆಗಿರುತ್ತೆ. ಯಾರನ್ನೋ ನೋಡಿರ್ತಾರೆ ಗಂಡ ಹೆಂಡತಿ ತುಂಬ ಕಿತ್ತಾಡೋದು, ಮದುವೆನೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಆ ಜನ್ಮದಲ್ಲಿ ಅವ್ರಿಗೆ ಸಂಗಾತಿ ಬೇಕಿರುತ್ತೆ, ಆದರೆ ಆಗ್ತಾ ಇರಲ್ಲ. ಇನ್ನು ಕೆಲವರು ಮಕ್ಕಳು ಮೋಸ ಮಾಡೋದೆಲ್ಲ ನೋಡ್ಬಿಟ್ಟು ಇಂಥವು ಮಕ್ಕಳು ಹುಟ್ಟೋಕ್ಕಿಂತ ಹಂಗೆ ಇರೋದು ವಾಸಿ ಅಂತ ಸಂಕಲ್ಪ ಈ ಜನ್ಮದಲ್ಲಿ ಹಾಕಿರ್ತಾರೆ, ಮುಂದಿನ ಜನ್ಮದಲ್ಲಿ ಮಕ್ಕಳು ಆಗದೆ ಉಳ್ಕೋತವೆ.
ಇವೆಲ್ಲವೂ ಬಹಳ ಸೂಕ್ಷ್ಮಗಳು. ಆ ರೀತಿ ಅನ್ನೆಸರಿ ಏನೇನೇನೇನೋ ಸಂಕಲ್ಪಗಳು ಹಾಕಿರ್ತೀವಿ, ಅವೆಲ್ಲ ಸಂಕಲ್ಪಗಳನ್ನ ಅಳಿಸ್ಲೇಬೇಕು ಅನ್ನೋದಾದರೆ ಬಾಬಾರವರು ನಮಗೆ ಸೂಕ್ಷ್ಮವನ್ನು ಕೊಡ್ತಾ ಇದ್ದಾರೆ, ಸತ್ಯುಗದ ಕನಸನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ಎಲ್ಲರೂ ಸುಭಿಕ್ಷವಾಗಿರ್ತಾರೆ, ಫ್ಯಾಮಿಲಿ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮತ್ತೆ ಮತ್ತೆ ನನ್ನ ಜನ್ಮ ಆ ರೀತಿ ಇರುತ್ತೆ, ಆ ರೀತಿ ಇರುತ್ತೆ ಅಂತ ಹೇಳ್ತಾ ಹೇಳ್ತಾ ನಾವು ಇಷ್ಟು ವರ್ಷ ಏನೇ ಹಳೇದೆಲ್ಲ ಏನೇನೋ ಬರೆದ್ಬಿಟ್ಟಿದ್ದೀವಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅವೆಲ್ಲವೂ ಅಳಿಸ್ಬಿಟ್ಟು ಸತ್ಯುಗದ ಹೊಸ ಜೀವನವನ್ನು ಬರ್ಕೊಳ್ಳಿ. ಇಲ್ಲ ಅಷ್ಟೈಶ್ವರ್ಯಗಳು ಅಂತ ನಮ್ಮ ಭಕ್ತಿ ಮಾರ್ಗದಲ್ಲೂ ಇತ್ತು. ಎದ್ದ ತಕ್ಷಣ ತಂದೆ ತಾಯಿ ಮುಖ ನೋಡಬೇಕು, ಒಳ್ಳೆಯ ಸಹಯೋಗ ಕೊಡುವಂಥ ಬಾಳ ಸಂಗಾತಿ ಇರಬೇಕು, ಹೇಳಿದ ಮಾತು ಕೇಳುವಂಥ ಮಕ್ಕಳಿರಬೇಕು, ಅವಶ್ಯಕತೆಗಿಂತ ಹೆಚ್ಚಿಗೆ ಖರ್ಚು ಮಾಡಲು ಹಣ ಇರಬೇಕು. ಈ ರೀತಿ ಅಷ್ಟೈಶ್ವರ್ಯಗಳ ಲಿಸ್ಟ್ ಇದೆ, ಅದನ್ನಾದರೂ ಹೇಳ್ಕೋಬೇಕು. ಆ ರೀತಿ ಹೇಳ್ಕೊಂಡಾಗ ಏನಾಗುತ್ತೆ, ನಾವು ಇವು ಎಕ್ಸ್ಟ್ರಾ ಸವಾಲುಗಳನ್ನ ಏನು ಬ್ರಹ್ಮಾಂಡಕ್ಕೆ ಹಾಕಿದ್ದೀವಿ ಅವೆಲ್ಲ ಅಳಿಸಿ ಹೊಸದಾಗಿ ಒಂದು ಒಳ್ಳೆಯ ಜೀವನವನ್ನು ರಚನೆ ಮಾಡ್ಕೋಬೋದು. ಆ್ಯಂಡ್ ದಯವಿಟ್ಟು ಅದಕ್ಕೋಸ್ಕರ ಯಾರು ಕೂಡ ಬೇರೆ ಯಾರದೇ ಡ್ರಾಮಾವನ್ನು ನೋಡಿ ಹೊಸ ಡ್ರಾಮಾ ನಿಮಗೋಸ್ಕರ ಈ ರೀತಿ ಸಂಕಲ್ಪಗಳಲ್ಲಿ ಬರ್ಕೋಬೇಡಿ. ಕೇವಲ ಒಳ್ಳೆಯದನ್ನು ಮಾತ್ರ ಬರ್ಕೊಳ್ಳಿ. ಆದಷ್ಟು ಸತ್ಯುಗದ ಬರ್ಕೊಂಡ್ರೆ ತುಂಬ ಒಳ್ಳೆಯದು. ಸತ್ಯುಗದ ಒಳ್ಳೆ ಪಿಕ್ಚರ್ ನಿಮಗೆ ಗೊತ್ತಾಗ್ತಾ ಇಲ್ಲ ಹೇಗಿರ್ಬೋದು ಜೀವನ ಅಂತ ಅಂದರೆ ಬರೀ ಫೋಟೋ ನೋಡೋದ್ರಿಂದ ಗೊತ್ತಾಗಲ್ಲ. ಯಾಕೆಂದರೆ ಫೋಟೋಗಳು ಹೊರಗಿನ ಒಂದು ಲುಕ್ ಅನ್ನು ಕೊಡುತ್ತೆ, ಆದರೆ ಅವರು ಆಂತರಿಕವಾಗಿ ಆತ್ಮ ಹೇಗಿತ್ತು ಅನ್ನೋದನ್ನು ನೀವು ಯೋಗದಲ್ಲಿ ಅನುಭೂತಿ ಮಾಡಬಹುದು. ಅಥವಾ ಈ ಅಷ್ಟೈಶ್ವರ್ಯಗಳ ಲಿಸ್ಟ್ ಇದೆ, ನಮ್ಮ ಭಕ್ತಿ ಮಾರ್ಗದಲ್ಲೂ ಇತ್ತು, ಅವುಗಳನ್ನ ಪ್ರತಿದಿನ ಹೇಳ್ಕೊಂಡ್ರೂ ಆಯಿತು. ಆ್ಯಂಡ್ ದಯವಿಟ್ಟು ಬೇರೆಯವ್ರ ಡ್ರಾಮಾ ಬಗ್ಗೆ ಏನೂ ಮಾತಾಡಬೇಡಿ, ಅದು ಅವ್ರ ಡ್ರಾಮಾ ಅಂತೇಳಿ ಬಿಟ್ಬಿಡಿ. ಇದನ್ನು ಹೇಳಬೇಕಾಗಿತ್ತು. ಓಂ ಶಾಂತಿ.